ಬಾಹ್ಯಾಕಾಶದಲ್ಲಿ ಇನ್ನೂರ ಎಂಬತ್ತಾರು ದಿನಗಳು, ಹನ್ನೆರಡು ಪಾಯಿಂಟ್ ಒಂದು ಮೂರು ಕೋಟಿ ಮೈಲುಗಳ ಸಂಚಾರ. ಸುನೀತಾ ಐಎಸ್ಎಸ್ ವಾಸದ ಹತ್ತು ಆಸಕ್ತಿದಾಯಕ ಅಂಶಗಳು ಇಲ್ಲಿವೆ. ನಾಸಾ ಗಗನಯಾನಿ Sunita Williams ಮತ್ತು ಬುಚ್ ವಿಲ್ಮೋರ್ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದ ಒಂಬತ್ತು ತಿಂಗಳ ವಾಸ್ತವ್ಯ ಮುಗಿಸಿ ಕೊನೆಗೂ ಭೂಮಿಗೆ ಮರಳಿದ್ದಾರೆ. ಅವರ ಆಗಮನದ ಬೆನ್ನಲ್ಲೇ ಅಮೆರಿಕ ಬಾಹ್ಯಾಕಾಶ ಸಂಸ್ಥೆ ನಾಸಾ ಈ ಇಬ್ಬರು ಗಗನಯಾನಿಗಳ ಸಾಹಸದ ಕುರಿತು ಕೆಲವೊಂದು ಆಸಕ್ತಿದಾಯಕ ಮತ್ತು ಕುತೂಹಲಕಾರಿ ವಿಚಾರಗಳನ್ನ ಹಂಚಿಕೊಂಡಿದೆ. ಆ ಸಂಗತಿಗಳ ಬಗ್ಗೆ ಮಾಹಿತಿ ಇಲ್ಲಿದೆ. Sunita Williams ಅವರು ಅತಿ ಹೆಚ್ಚು ಸಮಯ ಬಾಹ್ಯಾಕಾಶದಲ್ಲಿ ಕಳೆದಿರುವ ಅಮೆರಿಕದ ಎರಡನೇ ಗಗನಯಾತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. Sunita Williams ಮತ್ತು ಬುಚ್ ವಿಲ್ಮೋರ್ ತಮ್ಮ ಕಾರ್ಯಾಚರಣೆಯ ಸಮಯದಲ್ಲಿ ಒಟ್ಟು ಹನ್ನೆರಡು ಪಾಯಿಂಟ್ ಒಂದು ಮೂರು ಕೋಟಿ ಮೈಲುಗಳಷ್ಟು ಪ್ರಯಾಣಿಸಿದ್ದಾರೆ. ಬಾಹ್ಯಾಕಾಶದಲ್ಲಿ ಇನ್ನೂರ ಎಂಬತ್ತಾರು ದಿನಗಳನ್ನ ಕಳೆದಿದ್ದಾರೆ ಮತ್ತು ಭೂಮಿಗೆ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತಾರು ಬಾರಿ ಸುತ್ತು ಬಂದಿದ್ದಾರೆ. ಸಾಮಾನ್ಯವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಪ್ರತಿ ಆರು ತಿಂಗಳಿಗೊಮ್ಮೆ ಗಗನಯಾನಿಗಳನ್ನ ರೊಟೇಷನ್ ಆಧಾರದಲ್ಲಿ ಬದಲಿಸಲಾಗುತ್ತೆ. ವಿಲ್ಮೋರ್ ಮತ್ತು ವಿಲಿಯಮ್ಸ್ ಅವರ ಇನ್ನೂರ ಎಂಬತ್ತಾರು ದಿನಗಳ ವಾಸ್ತವ್ಯವು ಈ ರೊಟೇಷನ್ ಅವಧಿ ಮೀರಿದರೂ ಇದು ಏಕ್ ಮಿಷನ್ ಅವಧಿಯ ಅಮೆರಿಕದ ದಾಖಲೆಗಳಲ್ಲಿ ಆರನೇ ಸ್ಥಾನದಲ್ಲಿದೆ. ಏತನ್ಮಧ್ಯೆ ಕ್ರೂ ನೈನ್ ನೌಕೆಯಲ್ಲಿ ಬಂದಿರುವ ಹೇಗ್ ಮತ್ತು ಗೋರ್ಬುನೋವ್ ಅವರು ತಮ್ಮ ಕಾರ್ಯಾಚರಣೆಯ ಸಮಯದಲ್ಲಿ ಏಳು ಪಾಯಿಂಟ್ ಎರಡು ಐದು ಕೋಟಿ ಮೈಲಿಗಳಷ್ಟು ಪ್ರಯಾಣಿಸಿದ್ದಾರೆ. ಇವರು ಬಾಹ್ಯಾಕಾಶದಲ್ಲಿ ನೂರ ಎಪ್ಪತ್ತೊಂದು ದಿನಗಳನ್ನ ಕಳೆದಿದ್ದು, ಭೂಮಿಯ ಸುತ್ತ ಎರಡು ಸಾವಿರದ ಏಳ್ನೂರ ಮೂವತ್ತಾರು ಕಕ್ಷೆಗಳನ್ನು ಪೂರ್ಣಗೊಳಿಸಿದ್ದಾರೆ. Sunita Williams ಅವರು ಒಟ್ಟು ಮೂರು ಬಾರಿ ಬಾಹ್ಯಾಕಾಶ ಕೇಂದ್ರಕ್ಕೆ ಹೋಗಿದ್ದು, ಒಟ್ಟಾರೆ ಆರುನೂರ ಎಂಟು ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಬುಚ್ ವಿಲ್ಮೋರ್ ಮೂರು ಬಾರಿ ಹೋಗಿದ್ದು ನಾನ್ನೂರ ಅರವತ್ನಾಲ್ಕು ದಿನಗಳನ್ನ ಕಳೆದಿದ್ದಾರೆ. ಹೇಗ್ ತಮ್ಮ ಎರಡು ಕಾರ್ಯಾಚರಣೆಗಳಲ್ಲಿ ಮುನ್ನೂರ ಎಪ್ಪತ್ನಾಲ್ಕು ದಿನಗಳನ್ನ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಇನ್ನು ಗೋರ್ಬುನೋವ್ ಅವರಿಗೆ ಇದು ಮೊದಲ ಬಾಹ್ಯಾಕಾಶ ಯಾನವಾಗಿತ್ತು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಕ್ರ್ಯೂ ನೈನ್ ಒಟ್ಟಾರೆಯಾಗಿ ನೂರ ಐವತ್ತಕ್ಕೂ ಹೆಚ್ಚು ವಿಶಿಷ್ಟ ವೈಜ್ಞಾನಿಕ ಪ್ರಯೋಗಗಳನ್ನ ನಡೆಸಿದೆ. ಒಟ್ಟು ಒಂಬೈನೂರು ಗಂಟೆಗಳ ಸಂಶೋಧನೆ ಕೈಗೊಂಡಿದೆ. ಬುಚ್ ವಿಲ್ಮೋರ್ ಮತ್ತು Sunita Williams ಅವರ ಸುದೀರ್ಘ ಒಂಬತ್ತು ತಿಂಗಳ ವಾಸ್ತವ್ಯದ ವೇಳೆ ಭೂಮಿಯಿಂದ ಒಟ್ಟು ಎಂಟು ಬೇರೆ ಬೇರೆ ಅಂತರಿಕ್ಷ ವಾಹನಗಳು ಐಎಸ್ಎಸ್ಗೆ ಬಂದು ಹೋಗಿದೆ. Sunita Williams ಅವರು ಒಂಬತ್ತು ತಿಂಗಳಲ್ಲಿ ಎರಡು ಬಾಹ್ಯಾಕಾಶ ನಡಿಗೆಗಳನ್ನ ಪೂರೈಸಿದ್ದಾರೆ. ಬುಚ್ ವಿಲ್ಮೋರ್ ಮತ್ತು ನಿಕ್ ಹೇಗ್ ತಲಾ ಒಂದು ಬಾಹ್ಯಾಕಾಶ ನಡಿಗೆ ನಡೆಸಿದ್ದಾರೆ. ನಾಸಾ ಗಗನಯಾತ್ರಿ Sunita Williams ಅವರು ಒಟ್ಟು ಅರವತ್ತೆರಡು ಗಂಟೆ ಆರು ನಿಮಿಷಗಳ ಕಾಲ ಬಾಹ್ಯಾಕಾಶ ನಡಿಗೆ ಪೂರ್ಣಗೊಳಿಸಿದ್ದಾರೆ. ಈ ಮೂಲಕ ನಿಲ್ದಾಣದ ಹೊರಗೆ ಇಷ್ಟು ಸಮಯ ಕಳೆದಿರುವ ಮೊದಲ ಮಹಿಳೆ ಗಗನಯಾತ್ರಿ ಎಂಬ ದಾಖಲೆಯನ್ನ ನಿರ್ಮಿಸಿದ್ದಾರೆ. ಸಾರ್ವಕಾಲಿಕ ಬಾಹ್ಯಾಕಾಶ ನಡಿಗೆ ಅವಧಿಯ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಕ್ರ್ಯೂ ನೈನ್ ಮಿಷನ್ ಎನ್ನುವುದು ಫ್ರೀಡಂ ಎಂಬ ಹೆಸರಿನ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ನಾಲ್ಕನೇ ಹಾರಾಟವಾಗಿದೆ.